Hi friends, welcome back to HYKutumba. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಕಣ್ರಿ, ಹೀರೆಕಾಯಿ ಎಣ್ಣೆಗಾಯಿ. ನಾವೆಲ್ಲ ಕೇಳಿರ್ತೀವಿ ಬದನೆಕಾಯಿ ಎಣ್ಣೆಗಾಯಿನ, ಅದೇ ಥರನೇ ಹೀರೆಕಾಯಿ ಎಣ್ಣೆಗಾಯಿ ಕೂಡ ಮಾಡ್ಬೋದು. ನಿಮ್ಗೇನಾದ್ರೂ ಗೊತ್ತಾ? ಬನ್ನಿ ಈಗ ಈ ರೆಸಿಪಿಗೆ ಏನೇನು ಬೇಕು, ಏನೆಲ್ಲ ಸಾಮಗ್ರಿಗಳು, ಹಾಗೆ ಯಾವ ಥರ ಮಾಡೋದು ಎಲ್ಲವನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ನಾವಿಲ್ಲಿ 1 ಕೆಜಿಯಷ್ಟು ಹೀರೆಕಾಯಿನ ತಗೊಂಡು ಸಿಪ್ಪೆನ ಎರ್ಕೊಳ್ತಾ ಇದೀವಿ ಸ್ನೇಹಿತರೆ. ಪೀಲರ್ನ ಸಹಾಯದಿಂದ ನೋಡ್ಬೋದು ನೀವಿಲ್ಲಿ. ನೀಟಾಗಿ ಬೆನ್ನೆರ್ನ ಎರ್ಕೊಂಡ್ಬಿಟ್ರೆ ನಮಗೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಅಲ್ವಾ. ಹಾಗೆ ಈ ಬೆನ್ನೆರ್ದ್ರಂತ ಸಿಪ್ಪೆನೂ ನೀವೇನು ವೇಸ್ಟೇಜ್ ಅಂತ ಹೊಸಾಕದೇನ್ ಬೇಡ, ಅಂದ್ರೆ ಬಿಸಾಡೋದೇನ್ ಬೇಡ ಆಯ್ತಾ. ಇದರಿಂದ ನಾವು ಚಟ್ನಿಯನ್ನ ಮಾಡ್ಬೋದು. ನಿಮಗೆ ಆಲ್ರೆಡಿ ನಾನು ಇದನ್ನ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ, ಹಾಗೆ ಮೇಲ್ಗಡೆ ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೇನೆ, ಓಕೆನಾ. ಮತ್ತೆ ಈಗ ನಾವು ನೀಟಾಗಿ ಇದನ್ನ ಬೆನ್ನಂತೂ ಎರ್ಕೊಂಡಾಯ್ತು ಔಟರ್ ಲೇಯರ್ನ ಪೀಲರ್ನ ಸಹಾಯದಿಂದ. ಈಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ನೀಟಾಗಿ ಇದನ್ನ ಕಟ್ ಮಾಡ್ಕೋಬೇಕು. ಕಟ್ ಯಾವ ತರ ಮಾಡ್ಕೋಬೇಕಂತ ಹೇಳಿದ್ರೆ ನೋಡಿ, ಒಂದ್ ಮೆಟಗತ್ತಿ ಸಹಾಯದಿಂದ ನಾವಿಲ್ಲಿ 4 ತರ ಅಂದ್ರೆ ಒಳಗಡೆ ಸ್ಟಫಿಂಗಿಗೆ 4 ಸೈಡ್ ತರ ಕಟ್ ಮಾಡ್ಕೊಳ್ತಾ ಇದೀವಿ. ಮಧ್ಯೆ ಕಟ್ ಮಾಡಿ ನೀಟಾಗಿ 4 ಪೋರ್ಷನ್ ತರ ಕಟ್ ಮಾಡ್ಕೋಬೇಕು. ಅವಾಗ ಸ್ಟಫ್ ಮಾಡಕ್ಕೆ ಈಸಿ ಆಗುತ್ತೆ. ನೋಡ್ಬೋದು ನೀವು ಮಧ್ಯಕ್ಕೆ ಒಂದು, ಆಚೀಚೆ ಒಂದು, ಅಂದ್ರೆ ನೀಟಾಗಿ ಹಾಫ್ ಬೈ ಹಾಫ್ ಕಟ್ ಮಾಡ್ಕೋಬೇಕು. ನೋಡ್ಬೋದು. ಕಟ್ ಮಾಡುವಾಗ ಹಿಂಬದಿಯಲ್ಲಿ ಇದಿರ್ಬೇಕಾಯ್ತ, ತುದಿವರೆಗೂ ಕಟ್ ಮಾಡಬಾರ್ದು, ಪೂರಾ ಕಟ್ ಮಾಡಬಾರ್ದು. ಯಾಕಂದ್ರೆ ಸ್ಟಫಿಂಗಿಗೆ ಫಿಲ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ನೋಡ್ಬೋದು. ಈ ತರ ಎಂಡಲ್ಲಿ ಸ್ವಲ್ಪ ಇಟ್ಕೊಂಡಿರ್ಬೇಕು, ಆವಾಗ್ಲೇ ಚೆನ್ನಾಗೋದು. ಅದಕ್ಕೆ ಒಂದು 7 ಮೆಣಸಿನ್ಕಾಯಿ, 3 ಟೊಮೊಟೊ ಹಣ್ಣು ತಗೊಂಡು ಮೆಣಸಿನ್ಕಾಯಿ ಖಾರ ತಕ್ಕಷ್ಟು, ಆಮೇಲೆ 3 ಈರುಳ್ಳಿ, ಸ್ವಲ್ಪ ಹಸಿ ಕೊಬ್ಬರಿ, 2 ಚಮಚ ಶೇಂಗಾ, ಅರ್ಧ ಲೋಟ ಬೆಳಗಟ್ಲೆ, ಆಮೇಲೆ ಎಳ್ಳು ತಗೊಂಡಿದ್ದೀವಿ ಒಂದ್ 3 ಸ್ಪೂನು, ಆಮೇಲೆ ಸಾಂಬಾರ್ ಪುಡೆ, ಕುರ್ಶಾಣಿ ಪುಡೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಬೇಕಾದ ಸಾಮಗ್ರಿಗಳು ಸ್ನೇಹಿತರೆ.
ತುಂಬ ಅದು ಬಿಸಿ ಆಗಿದೆ.
ನಂತರ ನಾವಿಲ್ಲಿ ಮೊದಲು ಬಾಣ್ಲಿಯಲ್ಲಿ ನಾವು ಏನ್ ಮಾಡ್ಕೋಬೇಕಂತ ಹೇಳಿದ್ರೆ ಶೇಂಗಾನ ಹುರ್ಕೊಳ್ಬೇಕು.
ಬಿಸಿ ಆದಮೇಲೆ ಹುರ್ಕೊಳ್ಳೋಣ.
ಏನ್ ಎಣ್ಣೆ ಹಾಕ್ಬಾರ್ದು, ಜಸ್ಟ್ ಡ್ರೈ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಇದು ಸಖತ್ತಾಗಿ ಟೇಸ್ಟಿಯಾಗಿ ಕೊಡೋದು ಇದು ಮೇನ್ ಇಂಗ್ರೀಡಿಯೆಂಟ್. ಇದು ಮತ್ತೆ ಏನು ಬಿಳಿ ಎಳ್ಳು ಆಯ್ತಾ. ಬಿಳಿ ಎಳ್ಳು ಇಲ್ಲ ಅಂತ ಹೇಳಿದ್ರೆ ನೀವು ಕರಿ ಎಳ್ಳಿದ್ರೆ ಕಪ್ಪು ಎಳ್ಳನ್ನ ಯೂಸ್ ಮಾಡ್ಬೋದು. ಫೈನಲಿ ರೋಸ್ಟ್ ಆಯ್ತು. ರೋಸ್ಟ್ ಆದ್ಮೇಲೆ ಎತ್ತಿಟ್ಕೊಂಡು ನಾವು ಏನು 3 ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ವಿ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದೆರಡು ಚೆನ್ನಾಗಿ ಚಟಪಟ ಚಟಪಟ ಅಂತ ಫ್ರೈ ಆಗ್ತಾ ಇದೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಿಸಿ ಬಿಸಿ ಇದೆಲ್ಲ ಫ್ರೈ ಆದ ತಕ್ಷಣ ನಾವೇನ್ ಮಾಡ್ಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸಿ ಜಾರಲ್ಲಿ ನಾವು ಸ್ವಲ್ಪ ತಣ್ಣಗಾದ ತಕ್ಷಣನೇ ರುಬ್ಕೊಳ್ಬೇಕು ಶೇಂಗಾ ಮತ್ತೆ ಎಳ್ಳು. ಇಂಡಿವಿಜುವಲ್ ಆಗು ನಾವು ಅದನ್ನ ರುಬ್ಕೋಬಹುದು, ನುಣ್ಣಗೆ ಪುಡಿ ತರ ಮಾಡ್ಕೋಬಹುದು, ಪೌಡರ್ ತರ. ಇಲ್ಲ ಅಂತ ಹೇಳಿದ್ರೆ ಒಮ್ಮೆಲೆ ಹಾಕೊಂಡು ಈ ತರ ಪುಡಿ ಮಾಡ್ಕೊಳ್ಳೋದು ಬೆಸ್ಟ್ ಆಯ್ತಾ. ಆಮೇಲೆ ಹುರ್ಗಡ್ಲೆನೆ ಅಷ್ಟೇ ಇದಕ್ಕೆ ಹಾಕೊಂಡು ಪುಡಿ ಮಾಡ್ಕೋಬೇಕು. ಮಧ್ಯದಲ್ಲಿ ಸ್ವಲ್ಪ ಸ್ಕಿಪ್ ಆಗಿದೆ, ಓಕೆನಾ. ಅದಾದ್ಮೇಲೆ ಇದನ್ನ ನೀಟಾಗಿ ಡ್ರೈ ಆಗಿ ಏನ್ ರೋಸ್ಟ್ ಮಾಡಿರ್ತೇವಲ್ಲ ಅದನ್ನೇ ನುಣ್ಣಗೆ ಈ ತರ ಪೌಡರ್ ಮಾಡ್ಕೋಬೇಕು. ನೋಡ್ಬೋದು ಈ ಕನ್ಸಿಸ್ಟೆನ್ಸಿಯಲ್ಲಿ ಇರ್ಬೇಕು. ಅದಾದ್ಮೇಲೆ ಅದೇ ಮಿಕ್ಸಿ ಜಾರಿಗೆ ನಾವೇನು ಕೊಬ್ಬರಿ ತಗೊಂಡಿದ್ವಲ್ಲ, ಹಸಿ ಕೊಬ್ಬರಿ ಇದ್ರೆ ಹಸಿ ಕೊಬ್ಬರಿ, ಒಣ ಕೊಬ್ಬರಿ ಇದ್ರೆ ಒಣ ಕೊಬ್ಬರಿ, ಒಂದ್ ಅರ್ಧ ಗಿಟಕದಷ್ಟು ತಗೊಂಡ್ರೆ ಸಾಕು, ಅರ್ಧ ಬಟ್ಲಷ್ಟು ತಗೊಂಡ್ರೆ ಸಾಕು. ಅದನ್ನ ನೀಟಾಗಿ ಈ ತರ ಪೌಡರ್ ಮಾಡ್ಕೋಬೇಕು. ನೋಡ್ಬೋದು ನೀವು. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಬೇಳೆ ಸೇರಿಸ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಹಸಿಮೆಣಸಿನಕಾಯನ್ನು ಕೂಡ ನಾವು ಸೇರಿಸ್ಕೊಳ್ತಾ ಇದೀವಿ ಹೆಚ್ಚಿದಲ್ಲಕ್ಕೆ, ಇದು ಸ್ಟಫಿಂಗಿಗೋಸ್ಕರ. ಅದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದೀವಿ. ಇದನ್ನ ನೀಟಾಗಿ ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಅದಾದ್ಮೇಲೆ ಸ್ವಲ್ಪನೇ ನೀರು ಹಾಕೊಳ್ತಾ ಇದನ್ನ ರುಬ್ಕೊಳ್ತಾ ಹೋಗ್ಬೇಕು ಸ್ನೇಹಿತರೆ. ಅದಾದ್ಮೇಲೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಆಯ್ತಾ. ಹಾಗೆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಈ ರೆಸಿಪಿನ ಕೂಡ ತಪ್ಪದೆ ನೀವು ಮನೇಲಿ ಟ್ರೈ ಮಾಡ್ಬೇಕಾಯ್ತಾ. ರುಬ್ಕೊಂಡಿದಂತ ಆಯ್ತಾ. ರುಬ್ಬಿದಂತ ಮಿಶ್ರಣಕ್ಕೆ ನಾವು ಇದಕ್ಕೆ ಕುರ್ಷಣಿ ಪುಡಿ ಮತ್ತೆ ಸಾಂಬಾರ್ ಪುಡಿನ ಹಾಕೊಳ್ತಾ ಇದೀವಿ. ಕುರ್ಷಣಿ ಪುಡಿ ಏನಿಲ್ಲ ಅಂದ್ರೆ ಒಂದು ಅರ್ಧಕ್ಕಿಂತ ಹೆಚ್ಚಿನ ಗ್ಲಾಸ್ ಅಷ್ಟು, ಆಮೇಲೆ ಒಂದರಿಂದ 2 ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ ಹಾಕೊಳ್ತಾ ಇದೀವಿ. ರುಚಿಗೆ ತಕ್ಕಷ್ಟು ದೊಡ್ಡ ಉಪ್ಪನ್ನೇ ಬಳಸ್ತಾ ಇದೀವಿ ಸ್ನೇಹಿತರೆ. ನಾವಿಲ್ಲಿ ನೀಟಾಗಿ ಇದನ್ನ ಕಲಸ್ಕೋಬೇಕು. ಅದಾದ್ಮೇಲೆ ಈಗ ಏನು ಹೆಚ್ಕೊಂಡಿದ್ದೀರೋ ಹೀರೆಕಾಯಿ ನೀಟಾಗಿ ಇಲ್ಲಿ ನೋಡ್ಬೋದು ನೀವು, ಈ ತರ ಶೇಪಲ್ಲಿ ಅಲ್ಲಿ ಸ್ಟಫ್ ಮಾಡ್ಕೊಳ್ತಾ ಹೋಗ್ಬೇಕು. ಹೆಚ್ಚುವಾಗ್ಲೇ ನಾವು ನೀಟಾಗಿ ಪರ್ಫೆಕ್ಟ್ ಆಗಿ ಮಾಡ್ಕೊಂಡ್ವಿ ಅಂದ್ರೆ ಯಾವ ಪ್ರಾಬ್ಲಮ್ ಇರಲ್ಲ ಆಯ್ತಾ. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ ಹೆಚ್ಚುವಾಗ್ಲೇ ಸ್ವಲ್ಪ ಆಚೀಚಾಗಿ ಉದ್ರೋಗ್ಬಿಡುತ್ತೆ. ಸೊ ನೀವೇನೋ ತೊಂದರೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಲ್ಲ ಈ ತರ ನೀಟಾಗಿ ಆಗಿರ್ಬೇಕ ಅಂತ ಏನ್ ಇದಾವಲ್ವಾ, ಇವನ್ನೆಲ್ಲ ನೀಟಾಗಿ ಸ್ಟಫ್ ಮಾಡಿ ಫೈನಲಿ ಅದನ್ನ ಹಾಕೊಳ್ಬೇಕು. ಆವಾಗ ಇನ್ನು ಚಕತ್ತಾಗಿ ಅದು ಕೂಡ ಎಮ್ಮೆಯಾಗಿನೇ ಬರುತ್ತೆ. ಓಕೆ, ನಾವು ಅಯ್ಯೋ ಹಿಂಗ ಹಾಳಾಗೋಯ್ತು ಅಂತ ಏನೋ ಬೇಜಾರು ಮಾಡೋ ಅವಶ್ಯಕತೆ ಇಲ್ಲ. ಸೊ ಫೈನಲಿ ಆಗೋಯ್ತು. ಈಗ ಬಿಸಿ ಬಿಸಿ ಒಂದು ಪಾತ್ರೆ ಬಿಸಿ ಆದ ನಂತರ, ಅಂದ್ರೆ ತಣ್ಣಗಿನ ಪಾತ್ರೆ ಬಿಸಿ ಆದ್ಮೇಲೆ 3 ಚಮಚದಷ್ಟು ಎಣ್ಣೆನ ಹಾಕೊಳ್ತಾ ಇದ್ವಿ. ಅದಾದ್ಮೇಲೆ ಸಾಸಿವೆನ ಹಾಕೊಳ್ತೀವಿ. ಸಾಸಿವೆ ಚಟಪಟ ಚಟಪಟ ಅಂದ ಮೇಲೆ ನಾವ್ ಇದಕ್ಕೆ ಒಂದೆರಡು ಲಕ್ಷದಷ್ಟು ಕರ್ಬೇವು ಸೊಪ್ಪನ್ನ ಹಾಕೊಳ್ತೀವಿ. ಇದು ಕೂಡ ಚಟಪಟ ಚಟಪಟ ಅಂತ ಇದ್ದಂಗ್ಲೆ ನಾವ್ ಏನ್ ಮಾಡ್ತೀವಿ, ಎಣ್ಣೆಯಲ್ಲೇ ಈಗಷ್ಟೇ ಸ್ಟಫಿಂಗ್ ಮಾಡ್ಕೊಂಡಿರುವಂತ ಹೀರೆಕಾಯಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀವಿ. ಇದು ಮೇನ್ ಸೀಕ್ರೆಟ್. ನೀಟಾಗಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆಗ ಮಾತ್ರ ಸಖತ್ತಾಗಿ ಎಮ್ಮೆಯಾಗಿ ಟೇಸ್ಟಿಯಾಗಿ ಬರೋದು ಸ್ನೇಹಿತರೆ. ನೋಡ್ಬೋದು ನೀಟಾಗಿ ಸ್ವಲ್ಪ ಕಲಸುವಾಗ ಆಚೀಚೆ ಆಗುತ್ತೆ, ನಾವು ನೋಡ್ಕೊಂಡು ಮಾಡ್ಕೊಂಡ್ರೆ ಆಯ್ತು. ಆಮೇಲೆ ಸ್ವಲ್ಪ ಹೊತ್ತು ಕುದಿಲಿ ಅಂತ ಹೇಳಿ ಪ್ಲೇಟ್ ಮುಚ್ಚಿಟ್ಟಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂದ್ರೆ. ಸ್ವಲ್ಪ ಟೈಮ್ ಟೇಕನ್ ಹೌದು, ಬಟ್ ನೀಟಾಗಿ ಬರುತ್ತೆ, ಸಖತ್ತಾಗಿರುತ್ತೆ, ಎಮ್ಮೆಯಾಗೂ ಇರುತ್ತೆ. ನೋಡ್ಬೋದು ನೀವು ಇಲ್ಲಿ. ಅದಾದ್ಮೇಲೆ ಸ್ವಲ್ಪ ಫ್ರೈ ಆದ್ಮೇಲೆ ನಾವು ಇದಕ್ಕೆ ಹೆಚ್ಚಿದಂತ ಈರುಳ್ಳಿ, ಅದಾದ್ಮೇಲೆ ಹೆಚ್ಚಿದಂತ ಟೊಮೊಟೊ ಹಣ್ಣನ್ನ ಕೂಡ ನಾವು ಇದಕ್ಕೆ ಹಾಕೊಳ್ತಾ ಇದೀವಿ. ಚಿಕ್ಕ ಚಿಕ್ಕಗೆ ಏನು ಹೆಚ್ಚಿಲ್ಲ, ಮೀಡಿಯಮ್ ಅಲ್ಲೇ ಹೆಚ್ಚಿದೀವಿ. ಅದಾದ್ಮೇಲೆ ನೀಟಾಗಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ಫ್ರೈ ಆದ್ಮೇಲೆ ಏನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಏನು ರುಬ್ಕೊಂಡಿದ್ವಲ್ವಾ ಮಿಶ್ರಣ ಉಳಿದಿರುತ್ತಲ್ವಾ, ಈಗೇನ್ ಸ್ಟಫಿಂಗ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಉಳಿದಿರುತ್ತಲ್ಲ, ಅದನ್ನ ಚೆನ್ನಾಗಿ ಕುಲುಕ್ಸಿ ಹಾಕೊಂಡು ಫೈನಲಿ ಮಿಕ್ಸ್ ಮಾಡ್ಕೊಳ್ತಾ ಇದೀವಿ. ನೋಡ್ಬೋದು ನೀವು ನೀಟಾಗಿ. ಅದಾದ್ಮೇಲೆ ಇದನ್ನ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಮುಚ್ಚಿಟ್ಟಾದ್ಮೇಲೆ ಫೈನಲ್ ಟಚ್ ಅಪ್ ಏನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಆಹಾ, ಅದ್ರ ಟೇಸ್ಟೇ ಬೇರೆ ಲೆವೆಲ್ ಇರುತ್ತೆ ಸ್ನೇಹಿತರೆ. ನೋಡ್ಬೋದು ಫೈನಲಿ ಆಗ್ತಾ ಇದೆ, ಆಲ್ಮೋಸ್ಟ್ ಆಯ್ತು. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಮಾಡ್ಕೊಂಡ್ರೆ ಹಾಗೆ ಹೋಯ್ತು. ಸೊ ಎಣ್ಣೆಗಾಯಿ ಅಷ್ಟಲ್ಲಿ ಪುಡಿ ಮಾಡಿದ್ವಿ ಅಲ್ವಾ, ಶೇಂಗಾ ಮತ್ತೆ ಎಳ್ಳು ಹಾಗೆ ಹುರ್ಗಡ್ಲೆ, ಅದನ್ನ ಹಾಕೊಂಡು ಗ್ಯಾಸ್ ಸ್ಟವ್ ಆಫ್ ಮಾಡಿದ್ರೆ ಮುಗ್ದೆ ಹೋಯ್ತು. ಮಿಕ್ಸ್ ಮಾಡಿ ಫೈನಲಿ ಟಾನ್ ಟಡಾ ಹೀರೆಕಾಯಿ ಎಣ್ಣೆಗಾಯಿ ಬಿಸಿ ಬಿಸಿ ಜೋಳದ ರೊಟ್ಟಿ ಜೊತೆಗೆ, ಬಿಸಿ ಬಿಸಿ ಅಕ್ಕಿ ರೊಟ್ಟಿ ಜೊತೆಗೆ, ರಾಗಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ಕೂಡ ನಾವು ಈ ತರ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಫೈನಲಿ HeerekaiEnnegayi ತಯಾರಾಗೇ ಹೋಯ್ತು. ಮತ್ತೆ ತಡ, ಇದನ್ನ ನಾವು ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡೋಣವಾ ಬನ್ನಿ. ಈಗ ನಾವು ಒಂದು ಬೈಟ್ನ ತಕೊಂಡು ಇದು ಯಾವ ತರ ಟೇಸ್ಟ್ ಇದೆ ಅಂತ ಚೆಕ್ ಮಾಡಿ ನೋಡೋಣ. ಫೈನಲಿ ಜೋಳದ ರೊಟ್ಟಿ ಬಿಸಿ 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 ಕೂಡ ತಯಾರು ಮಾಡ್ಕೊಂಡಿದ್ವಿ. ಸೊ ಒಂದ್ ಸ್ವಲ್ಪ ಎಣ್ಣೆಗಾಯಿನ, ಹೀರೆಕಾಯಿ ಎಣ್ಣೆಗಾಯಿನ ರೊಟ್ಟಿಗೆ ಹಚ್ಕೊಂಡು ಟೇಸ್ಟ್ ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ ಕಣ್ರಿ, ಎಮ್ಮೆಯಾಗಿದೆ. ಮತ್ತೆ ಸಿಗೋಣ ಮುಂದಿನ ನೋಡೋದ್ರಲ್ಲಿ. ಹೀಗೆ ಚಾನಲ್ ನೋಡ್ತಾರೆ, ಸಪೋರ್ಟ್ ಮಾಡ್ತೀರಿ. Thank you, ಧನ್ಯವಾದ, ಬಾಯ್.